ಹಾಯ್ ಗೆಳೆಯರೇ, ನನ್ನ ಹೆಸರು ಚಿತ್ತ. ನನ್ನ ಕರಿಮಣಿ ಮಾಲೀಕ ಒಂದು ಸಲ ವಿದೇಶಕ್ಕೆ ಹೋದಾಗ ಮನೆಯಲ್ಲಿ ನಡೆದ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಎಲ್ಲಾ ಶಿಕ್ಷಣವನ್ನು ಪಡೆದ ಬಳಿಕ ನಾನು ಒಂದೆರಡು ತಿಂಗಳು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಿದೆ. ಹೀಗೆ ಮಾಡುತ್ತಾ ಇದ್ದಾಗ ಒಳ್ಳೆಯ ಸಂಬಂಧ ಒಂದು ಕೂಡಿ ಬಂದ ಕಾರಣ ನಾನು ಒಪ್ಪಿಗೆಯನ್ನು ನೀಡಿದೆ. ಇದಾದ ಬಳಿಕ ಕಲ್ಯಾಣವು ನಡೆದು ಹೋಯಿತು. ಇನ್ನು ನನ್ನ ಕರಿಮಣಿ ಮಾಲೀಕನ ಹೆಸರು ರಾಜು. ನೋಡಲು ಸದೃಢವಾಗಿ ಆರೋಗ್ಯವಾಗಿದ್ದ ಇವನ ಪಾಲಕರು ಬಾಯಿ ಅಕ್ಕಿ ನನ್ನ ತೀರಿ ಹೋಗಿದ್ದರು. ನನ್ನ ಮಾವ ಮಾತ್ರ ಜೀವಂತವಾಗಿದ್ದರು. ಅವರು ಹಳ್ಳಿಯಲ್ಲಿನ ನಮ್ಮ ಮನೆ ಹೊಲ ನೋಡಿಕೊಳ್ಳುತ್ತಾ ಆರಾಮವಾಗಿ ಇದ್ದಾರೆ. ಉಳಿದ ಸಂಬಂಧಿಕರು ಅಲ್ಲೇ ಇದ್ದ ಕಾರಣ ಅವರಿಗೆ ಊಟದ ತೊಂದರೆ ಏನೂ ಇರಲಿಲ್ಲ. ನಾನು ಬೆಂಗಳೂರಿಗೆ ಬರುವಂತೆ ಎಷ್ಟೇ ಒತ್ತಾಯಿಸಿದರೂ ಸಹ ಅವರು ಗಟ್ಟಿಯಾಗಿ ಇನ್ನೂ ಹೊಲದಲ್ಲಿ ದುಡಿಯುತ್ತೇನೆ ಅಂತೆಲ್ಲ ಹೇಳಿ ಹಳ್ಳಿಯ ಮನೆಯಲ್ಲಿ ಇರುತ್ತಿದ್ದರು. ಕೊನೆಗೆ ನಾವು ಕೂಡ ಸರಿಯೇ ಅಂತ ಹೇಳಿ ಸುಮ್ಮನಾಗಿ ಬಿಟ್ಟಿದ್ದೆವು. ಇನ್ನು ರಾಜು ನೋಡಲು ಸದೃಢನಾಗಿ ಇದ್ದರೂ ಸಹ ಅವನಿಗೆ ಒಂದು ಸಮಸ್ಯೆ ಇತ್ತು. ಈ ಹಿಂದೆ ಜಾಸ್ತಿ ಕೈಕೆಲಸ ಮಾಡಿದ ಕಾರಣ ವೈದ್ಯರ ಬಳಿಯೇ ಚಿಕಿತ್ಸೆ ಜಾರಿಗೆಯಲ್ಲಿತ್ತು. ಅಲ್ಲದೆ ನನ್ನ ಹಸಿವೆ ತೀರಿಸಿಕೊಳ್ಳಲು ಸರಿಯಾದ ದಾರಿಯೇ ಇರಲಿಲ್ಲ. ಮೊದಲ ಮೊದಲಿಗೆ ಹೆದರಿಕೆಯಿಂದ ಹೀಗೆ ಆಗುತ್ತಿರಬಹುದು ಎಂದುಕೊಂಡಿದ್ದೆ. ಆದರೆ ಪ್ರತಿ ಸಾರಿ ಇದೇ ಘಟನೆ ನಡೆದಾಗ ನನಗೂ ಬೇಜಾರಾಗಿ ಬಿಟ್ಟಿತ್ತು. ನೀವೇ ಹೇಳಿ, ಪ್ರತಿ ಸಾರಿ ಹೀಗೆ ಆದರೆ ಜೀವನ ಹೇಗೆ ಇರುತ್ತೆ? ಹೀಗಾಗಿ ನಾನು ಬೇರೆ ಬೇರೆ ತರಕಾರಿಯನ್ನು ಉಪಯೋಗಿಸಿ ಆ ಹಸಿವನ್ನು ನೀಗಿಸಲು ಪ್ರಯತ್ನಿಸಿದೆ. ಆದರೆ ಅದರಿಂದ ಅಷ್ಟೇನೂ ಪ್ರಯೋಜನವಾಗಲಿಲ್ಲ. ನನಗೆ ದಾರಿಯೇ ತೋಚಲಿಲ್ಲ. ಹಳೆಯ ಸ್ನೇಹಿತರ ಬಳಿ ಈ ಬಗ್ಗೆ ಹೇಳಿದರೆ ಅಥವಾ ಕೇಳಿದರೆ ಸಹಾಯ ಸಿಗುತ್ತಿತ್ತು. ಆದರೆ ಅದು ಶಾಶ್ವತವಾಗಿರಲಿಲ್ಲ. ಹೀಗಾಗಿ ಜೀವನದಲ್ಲಿ ಸಮಸ್ಯೆ ಎದುರಾಗಿ ಬಿಟ್ಟಿತ್ತು. ಹೀಗೆ ಇದ್ದಾಗಲೇ ರಾಜುಗೆ ಪ್ರಮೋಷನ್ ಸಿಕ್ಕ ಕಾರಣ ಆತ ಜರ್ಮನಿಗೆ ಹೋಗಬೇಕಾಯಿತು. ಹೀಗಾಗಿ ಹೋಗುವಾಗ ಆತ ನನಗೆ ತವರಿಗೆ ಹೋಗು ಎಂದು ಹೇಳಿದರು. ನಾನು ಹಳ್ಳಿಯಲ್ಲಿ ಮಾವ ಇದ್ದಾರಲ್ಲ, ಅಲ್ಲೇ ಇರುತ್ತೇನೆ ಅಂತ ಹೇಳಿದರು. ಅವನು ಸರಿಯೇ ಅಂತ ಹೇಳಿ ನನ್ನ ಹಳ್ಳಿಗೆ ಬಿಟ್ಟು ಹೋದ. ಊರಿಗೆ ಬಂದ 4-5 ದಿನ ಎಲ್ಲವೂ ಚೆನ್ನಾಗಿಯೇ ಇತ್ತು. ಅಲ್ಲದೆ ಮಾವನು ನನ್ನ ಮೇಲೆ ಕಾಳಜಿ ವಹಿಸುತ್ತಿದ್ದರು. ನಾನು ಅಡುಗೆ ಮಾಡಿಕೊಂಡು ಟಿವಿ ನೋಡುತ್ತಿದ್ದೆ. ಹೀಗೆ ಮನೆಯಲ್ಲಿ ಇದ್ದಾಗ ಒಂದು ದಿನ ಅವರು ಮೈಮೇಲೆ ನೀರು ಸುರಿದುಕೊಳ್ಳುವಾಗ ಅಚಾನಕ ನಾನು ನೋಡಿದ್ದೆ. ಅವರನ್ನು ಹೀಗೆ ನೋಡಿದಾಗಿನಿಂದ ನನ್ನ ಮನಸ್ಸಿಗೆ ಶಾಂತಿಯೇ ಇರಲಿಲ್ಲ. ಆ ದಿನ ನಾನು 3-4 ಬಾರಿ ಕೆಲಸ ಮಾಡಿ ಶಾಂತಿ ಮಾಡಿ ಸಮಾಧಾನಪಟ್ಟಿದ್ದೆ. ಹಳ್ಳಿ ಎಂದರೆ ನೈಸರ್ಗಿಕ ಸೌಂದರ್ಯ ಮತ್ತು ಶಾಂತಿಯನ್ನು ಹೊಂದಿರುವ ಸ್ಥಳ. ಹಳ್ಳಿಯಲ್ಲಿ ಪ್ರಕೃತಿ, ಹವಾಮಾನ, ಪರಿಸರ ಆಲ್ ಇಂಟರ್ಕನೆಕ್ಟೆಡ್. ಹಸಿರು ಹೊತ್ತಾದ ಬೆಳೆಗಳು ಶುದ್ಧ ಹವಾಮಾನ ನೀಡುತ್ತವೆ. ಹಕ್ಕಿಗಳ ಗಾನವು ಹಳ್ಳಿಯ ಹೃದಯ ಭಾಗದಂತೆ ಇರುತ್ತದೆ. ನೀರಿನ ಸರೋವರಗಳು, ನದಿಗಳು ಮತ್ತು ಹಣ್ಣು ಹಂಪಲು ಮರಗಳು ಒಂದು ವಿಶಿಷ್ಟ ಸೊಗಡನ್ನು ನೀಡುತ್ತವೆ. ಹೀಗಾಗಿ ಹಳ್ಳಿ ಎಂದರೆ ಶಾಂತಿಯುತ ಸ್ಥಳ.
ಇಲ್ಲಿಗೆ ಸಿಟಿಯಂತಹ ಟ್ರಾಫಿಕ್ ಇರುವುದಿಲ್ಲ, ವಾಹನಗಳ ಓಡಾಟ ಕಡಿಮೆ. ಎಲ್ಲರೂ ಕೆಲಸಕ್ಕೆ ಹೋಗುತ್ತಾರೆ. ಹಳ್ಳಿಯ ಸಂಪ್ರದಾಯಗಳು, ಸಾಂಸ್ಕೃತಿಕ ಚಟುವಟಿಕೆಗಳು ಅದರ ಸೊಗಡನ್ನು ಪ್ರತಿಬಿಂಬಿಸುತ್ತವೆ. ನಾನು ಹಳ್ಳಿಗೆ ಬಂದು ಇಲ್ಲಿಯೇ ಇರತೊಡಗಿದ್ದು ಒಂದು ತಿಂಗಳು ಆಗಿತ್ತು. ಹೀಗಿದ್ದಾಗ ನಾನು ಒಂದು ವಿಷಯವನ್ನು ಗಮನಿಸಿದ್ದೆ. ಕೆಲವೊಮ್ಮೆ ನನಗೆ ಕಲೆ ಸಿಗುತ್ತಿತ್ತು. ಇದರಿಂದ ನನಗೆ ಅವರ ಮೇಲೆ ಅನುಮಾನ ಮೂಡಲು ಶುರುವಾಯಿತು. ವಾರದಲ್ಲಿ 4-5 ಬಾರಿಯಾದರೂ ಕಲೆ ಸಿಗುತ್ತಿತ್ತು. ಆದರೆ ಅವರು ಮಾತ್ರ ನನಗೇನೂ ಗೊತ್ತಿಲ್ಲ ಎಂಬ ಮುಖದಲ್ಲಿ ಇರುತ್ತಿದ್ದರು. ತೋಟಗಳಲ್ಲಿ ಹಣ್ಣುಗಳು, ತರಕಾರಿ, ಕಿತ್ತಳೆ, ಬಾಳೆಹಣ್ಣು, ಮಾವು ಹಣ್ಣುಗಳು ಇತ್ತು. ನಾನು ಒಂದು ದಿನ ಹೊಲದತ್ತ ಹೋಗಿದ್ದೆ. ಹೊಳೆಯ ಹಣ್ಣು, ಹಂಪಲು ಮರಗಳು, ಹೂವುಗಳು, ತರಕಾರಿಗಳ ಸಮೃದ್ಧಿಯೂ ಗೊತ್ತಿತ್ತು. ಹೀಗಾಗಿ ನಾನು ಅದೆಲ್ಲ ನೋಡಲು ಹೊಲಕ್ಕೆ ಹೋದೆ. ಅಚಾನಕ್ಕಾಗಿ ಗಂಗಪ್ಪ ಮತ್ತು ಯಾರೋ ವಯಸ್ಸಾದ ಮತ್ತೊಬ್ಬ ಕೂಲಿಯಾಕೆ ಕಬ್ಬಿನ ಗದ್ದೆಯಿಂದ ಹೊರಬಂದರು. ನಾನು ಕೂಡ ಹಳ್ಳಿಯಲ್ಲೇ ಬೆಳೆದಿದ್ದರಿಂದ ನನಗೆ ಎಲ್ಲವೂ ಅರ್ಥವಾಗಿತ್ತು. ಕೂಡಲೇ ನಾನು ಅಲ್ಲಿಂದ ನೇರವಾಗಿ ಮನೆಗೆ ವಾಪಸ್ ಬಂದು ಬಿಟ್ಟಿದ್ದೆ. ಮನೆಗೆ ಬಂದ ಮೇಲೆ ಏನು ಮಾಡಬೇಕು ಎಂದು ನನಗೆ ಗೊತ್ತಾಗಲಿಲ್ಲ. ಸ್ವಲ್ಪ ಗಾಬರಿ ಎನಿಸಿತು. ಕೊನೆಗೆ ಇದೆಲ್ಲ ಚಿಂತೆ ಬೇಡ ಎಂದು ಮನೆಯಲ್ಲಿ ಕೈಕೆಲಸ ಮಾಡಿದೆ. ಇನ್ನು ಇದೆಲ್ಲ ಘಟನೆಯಾದ ಬಳಿಕ ಮರುದಿನ ಮತ್ತೆ ನಾನು ಅದರಲ್ಲಿ ಕಲೆಯನ್ನು ಕಂಡಾಗ ನನಗೆ ಇದೆಲ್ಲ ಹೇಗೆ ಆಗುತ್ತಿದೆ ಎಂಬುದು ಗೊತ್ತಾಗಿತ್ತು. ಹಾಗಾಗಿ ನಾನು ಇವರ ಬಗ್ಗೆ ಮನೆಯಲ್ಲಿ ಹೊಲದಲ್ಲಿ ಏನು ಮಾಡುತ್ತಾರೆ ಎಂಬುದನ್ನು ಗಮನಹರಿಸತೊಡಗಿದೆ. ನಾನು ಮನೆಯಲ್ಲಿ ಅಡುಗೆ, ಬೇರೆ ಬೇರೆ ಕೆಲಸ ಮಾಡುವಾಗ ನನ್ನ ಕಡೆಗೆ ನೋಡುತ್ತಿದ್ದರು. ಎಲ್ಲಿಗೆ ಹೋದರೂ ಕೂಡ ಸಾಯಂಕಾಲ ನಾನು ಕಸಗುಡಿಸುವಾಗ ಮನೆಯಲ್ಲಿ ಇರುತ್ತಿದ್ದರು. ನನಗೆ ಎಲ್ಲವೂ ನಿಧಾನವಾಗಿ ಅರ್ಥವಾಗತೊಡಗಿತು. ಹೀಗೆ ಇದ್ದಾಗಲೇ ಒಂದು ದಿನ ಆ ಸಿನಿಮಾವನ್ನು ನೋಡಿದ ಬಳಿಕ ನನ್ನ ಕರಿಮಣಿ ಮಾಲೀಕನಿಗೆ ಕೂಡ ಆರೋಗ್ಯ ಸಮಸ್ಯೆ ಇದೆ. ಇನ್ನು ನನ್ನ ಹೊರಗೆ ಎಲ್ಲಿಯೂ ಹೋಗುತ್ತಿಲ್ಲ. ಅಲ್ಲದೆ ನನ್ನ ಜೀವನದಲ್ಲಿ ಸಂತೋಷವನ್ನು ಕಂಡು 5-6 ತಿಂಗಳುಗಳೇ ಕಳೆದು ಹೋಗಿವೆ. ಮತ್ತೊಂದೆಡೆ ಇವರಿಗೆ ಮನೆಯಲ್ಲಿ ಯಾರೂ ಇಲ್ಲ ಎಂದರೂ ಸಹಿತ ಅವರು ಹೊರಗೆ ಹೋಗಿ ಬರುತ್ತಿದ್ದಾರೆ. ನಾನೇಕೆ ಒಮ್ಮೆ ಪ್ರಯತ್ನ ಪಡಬಾರದು, ಹಾಗೇನಾದರೂ ಇದು ಯಶಸ್ವಿಯಾದರೆ ಎಲ್ಲವೂ ಮನೆಯಲ್ಲಿ ಇರುತ್ತೆ, ಹೊರಗೆ ಯಾರಿಗೂ ಈ ಬಗ್ಗೆ ಗೊತ್ತಾಗುವುದಿಲ್ಲ ಎಂಬ ಯೋಚನೆ ನನ್ನೊಳಗೆ ಮೂಡಿತು. ಮೊದಲಿಗೆ ಬೇಡ ಎಂದು ಎನಿಸಿದರೂ ಸಹಿತ ಆಗಿದ್ದು ಆಗಲಿಯೇ ಎಂದು ನಿರ್ಧಾರಕ್ಕೆ ಬಂದೆ. ಮನೆ ಎನ್ನುವುದು ನಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಸ್ಥಾನ. ಇದು ಮಾನವ ಜೀವನದ ಮೂಲ ಸ್ಥಳ, ಕುಟುಂಬ ಮತ್ತು ಭಾವನೆಗಳ ಕೇಂದ್ರವಾಗಿದೆ. ಮನೆಯು ಶಾಂತಿಯ ಆಶ್ರಯ ಮತ್ತು ರಕ್ಷಣೆ ನೀಡುವ ಸ್ಥಳವಾಗಿದ್ದು, ಮರುದಿನದಿಂದ ನಾನು ಮನೆಯಲ್ಲಿದ್ದಾಗ ಆಗಾಗ ಮನೆ ಕೆಲಸ ಮಾಡುತ್ತಾ ಸ್ವಲ್ಪ ಸ್ವಲ್ಪ ತೋರಿಸುತ್ತಾ ಅವರಿಗೆ ಆ ಕನಸುಗಳು ಮೂಡುವಂತೆ ಮಾಡಿದೆ. ಮನೆಯಲ್ಲಿ ಏನಾದರೂ ಕೆಲಸ ಮಾಡುವಾಗ ಕೈ ತಾಗುತ್ತಾ ಇತ್ತು. ನಾನು ಸುಮ್ಮನೆ ಇರುತ್ತಿದ್ದೆ. ಹೀಗೆ ದಿನದಿಂದ ದಿನಕ್ಕೆ ನಮ್ಮ ನಡುವೆ ಸ್ನೇಹ ಜಾಸ್ತಿ ಬೆಳೆದಿತ್ತು. ಬೇರೆ ಬೇರೆ ಕೆಲಸ ಮಾಡುವಾಗ ಅವರು ನನ್ನ ಸೌಂದರ್ಯ ನೋಡಿ ನಗುತ್ತಿದ್ದರು. ನಾನು ನಗುತ್ತಿದ್ದೆ. ಇನ್ನು ಮನೆಯಲ್ಲಿ ನಾನು ಆಡುತ್ತಿದ್ದ ಆಟವನ್ನು ನೋಡಿ ಅವರಿಗೆ ಏನು ಮಾಡಬೇಕು ಎಂಬುದು ತಿಳಿಯದೆ ಅವರು ಸುಮ್ಮನೆ ಇರುತ್ತಿದ್ದರು. ಕುಟುಂಬವು ಒಂದು ಕೇಂದ್ರವಾಗಿದ್ದು ಎಲ್ಲಾ ಸಂತೋಷದ ಸ್ಥಳವಾಗಿದೆ.
ಒಂದು ದಿನ ಮನೆಯಲ್ಲಿ ಊಟ ಮಾಡಿ ಸೋಫಾ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದಾಗ ನಾನು ಧೈರ್ಯ ಮಾಡಿ ಪಕ್ಕದಲ್ಲಿ ಕುಳಿತೆ. ಅವರು ಏನೂ ಎನ್ನಲಿಲ್ಲ. ಆಗ ನಾನು ಮೊನ್ನೆ ನೀವು ಕಬ್ಬಿನ ಗದ್ದೆಯಿಂದ ಹೊರಬರುತ್ತಿದ್ದನ್ನು ನೋಡಿದೆ ಎಂದೆ. ಅವರು ಅದನ್ನು ಕೇಳಿ ಶಾಕ್ ಆಗಲಿಲ್ಲ. ಅವರು ಇದೆಲ್ಲ ಊರಲ್ಲಿ ಕೆಲವರಿಗೆ ಗೊತ್ತಿರುವ ವಿಚಾರ, ಅದಕ್ಕಾಗಿ ನಾನು ಸಿಟಿಗೆ ಬಂದಿಲ್ಲ ಎಂದರು. ಇಲ್ಲಿ ಇದ್ದುಕೊಂಡು ಆರಾಮವಾಗಿ ಈ ಆಸ್ತಿಯನ್ನು ನೋಡಿಕೊಳ್ಳುತ್ತಾ ಬೇರೆಯವರ ಮನೆ ಗೃಹ ಪ್ರವೇಶ ಮಾಡುತ್ತಾ ಇಲ್ಲಿಯೇ ಇದ್ದೇನೆ ಅಂತ ಹೇಳಿದರು. ಅವರ ಮಾತು ಕೇಳಿ ನನಗೆ ಶಾಕ್ ಆಯಿತು. ನಾನು ಅವರಿಗೆ, ನೀವು ತಪ್ಪು ತಿಳಿಯಬೇಡಿ, ಆದರೆ ಇದೆಲ್ಲ ಸರಿನಾ ಎಂದೆ. ಅವರು ಇದೆಲ್ಲ ನಿನಗೆ ಬೇಡವಾದ ವಿಷಯ ಎಂದರು. ಆಗ ನಾನು ಧೈರ್ಯದಿಂದ, ಇದು ನನ್ನ ಆಸ್ತಿ, ಇದನ್ನು ನೀವೇ ಜಾಗರೂಕತೆಯಿಂದ ಕಾಪಾಡಿಯೇ ಎಂದೆ. ನಿಮ್ಮ ಮಗ ಇದರ ಬಗ್ಗೆ ಕಾಳಜಿ ವಹಿಸಿಲ್ಲ ಎಂದು ಮುಖ ಸಪ್ಪೆ ಮಾಡಿ ಹೇಳಿದೆ. ಆಗ ಅವರು, ನೋಡು, ಇವಾಗ ನನ್ನ ಸ್ವಂತ ಆಸ್ತಿ ಅಂತ ಏನಿಲ್ಲ, ಇದೀಗ ಹೊರಗೆ ಎರಡು ಆಸ್ತಿ ನೋಡಿಕೊಳ್ಳುತ್ತಾ ಇದ್ದೇನೆ. ಇವಾಗ ನಿನ್ನ ಆಸ್ತಿಯನ್ನು ನೋಡಿಕೊಳ್ಳಬೇಕಾದರೆ ನನಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿದರು. ಆಗ ನಾನು ಸರಿ ಇದ್ದರೆ ಈ ಮನೆ ವಾರಕ್ಕೆ ಒಂದೆರಡು ಸಲವಾದರೂ ಕಾರ್ಯಕ್ರಮ ಮಾಡಿ ಎಂದೆ. ಅವರು ಸರಿಯೇ ಎಂದರು. ನಾನು ಕೂಡಲೇ ಅವರಿಗೆ ಮನೆ ತೋರಿಸಿದಾಗ ಅವರು ಅವತ್ತು ಚೆನ್ನಾಗಿ ಗೃಹ ಪ್ರವೇಶ ಮಾಡಿದರು. ಮೊದಲೇ ಸಾಕಷ್ಟು ಗೃಹ ಪ್ರವೇಶ ಮಾಡಿದ್ದ ಅವರು ಎಲ್ಲಾ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿ ಮುಗಿಸಿದರು. ಅವರ ಕೆಲಸದ ವೈಖರಿಯನ್ನು ನೋಡಿ ನಾನು ಗಾಬರಿಯಾದೆ. ಇದಾದ ಮೇಲೆ ಆಗೊಮ್ಮೆ ಈಗೊಮ್ಮೆ ಗೃಹ ಪ್ರವೇಶ ಕಾರ್ಯಕ್ರಮ ನಡೆಯುತ್ತಲೇ ಇತ್ತು. ನಾನು ಅಲ್ಲಿ 5-6 ತಿಂಗಳವರೆಗೆ ಇದ್ದಾಗ ಸಾಕಷ್ಟು ಬಾರಿ ಗೃಹ ಪ್ರವೇಶ ಕಾರ್ಯಕ್ರಮ ಯಶಸ್ವಿಯಾಗಿತ್ತು. ಪ್ರತಿ ಬಾರಿಗೆ ವಿಭಿನ್ನವಾಗಿ ಕಾರ್ಯಕ್ರಮ ಮಾಡುತ್ತಿದ್ದರು. ಕೊನೆಗೆ ಅವರು ಹಳ್ಳಿಯಲ್ಲಿ ಇದ್ದಾಗಲೇ ತೀರಿ ಹೋದರು. ಅದಾದ ಮೇಲೆ ನನಗೆ ಏನು ಮಾಡಬೇಕು ಎಂಬುದು ಗೊತ್ತಾಗಲಿಲ್ಲ. ಸದ್ಯ ಇವಾಗ ನಾನು ನನ್ನ ಯಜಮಾನನೊಡನೆ ವಿದೇಶದಲ್ಲಿ ಇದ್ದು ಅವರೊಂದಿಗೆ ಚೆನ್ನಾಗಿ ಇದ್ದೀನಿ. ಆದರೆ ನಾನು ಮಾಡಿದ್ದು ಸರಿಯೋ ತಪ್ಪೋ ನನಗೂ ತಿಳಿಯದು. ಏಕೆಂದರೆ ಜೀವನದಲ್ಲಿ ಕೆಲವೊಮ್ಮೆ ಆ ಸಮಯದಲ್ಲಿ ಬೇರೆ ಘಟನೆಗಳು ನಡೆಯುತ್ತವೆ. ಅವನ್ನು ಮರೆತು ಮುಂದೆ ಸಾಗಬೇಕು. ಆದರೆ ಹೀಗೆ ಮಾಡಬಾರದು ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾದರೆ ಲೈಕ್ ಕೊಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.